ಮತ್ತು ಸರ್ವೋದಯ ದಿನ ಎರಡನ್ನೂ ಆಚರಿಸ್ತಾ ಇದ್ದೇವೆ. ರಾಷ್ಟ್ರಕ್ಕಾಗಿ ಮಡಿದಂತಹ ಎಲ್ಲ ನಾಯಕರನ್ನು ನೆನೆಸ್ಕೊಳ್ತಾ ಇಂದಿನ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸಾವಿತ್ರಿಬಾಯಿ ಫುಲೆ ಸಂಘದ ಅಧ್ಯಕ್ಷರಾಗಿರುವಂತಹ ಶಶಿಕಲಾ ಅವರೇ, ಕಾರ್ಯಕ್ರಮವನ್ನು ತುಂಬ ಪ್ರೀತಿಯಿಂದ ಉದ್ಘಾಟಿಸಿಕೊಟ್ಟಿರುವಂತಹ ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿಗಳೇ, ತಾಲೂಕು ಸಂಘದ ಅಧ್ಯಕ್ಷರಾಗಿರುವಂತಹ ಗಣಪತಿ ಸರ್ ಅವರೇ, ಜಿಲ್ಲಾ ಸಂಘದ ಉಪಾಧ್ಯಕ್ಷರಾಗಿರುವಂತಹ ಪ್ರಕಾಶ್ ಸರ್ ಅವರೇ, ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿರುವಂತಹ ಸತ್ಯನಾರಾಯಣ ಅವರೇ, ವೇದಿಕೆಯಲ್ಲಿರುವಂತಹ ಎಲ್ಲ ಸಂಘಗಳ ಪದಾಧಿಕಾರಿಗಳೇ, ನನ್ನ ಇಲಾಖೆಯ ಅಧಿಕಾರಿ ವೃಂದದವರೇ, ಎಲ್ಲದಕ್ಕಿಂತ ವಿಶೇಷವಾಗಿ ನನ್ನ ಪ್ರೀತಿಯ ಮಹಿಳಾ ಶಿಕ್ಷಕಿಯರೇ, ಹೆಣ್ಮಕ್ಳಿಗೆ ಒಂದು ವೇದಿಕೆ ಬೇಕು, ಸಂತೋಷ ಹಂಚ್ಕೊಳ್ಳೋಕ್ಕೆ, ದುಃಖ ಹಂಚ್ಕೊಳ್ಳೋಕ್ಕೆ, ತನ್ನ ಸಮಸ್ಯೆಗಳನ್ನ ಹೇಳ್ಕೊಳ್ಳೋಕ್ಕೆ. ಇವತ್ತು ಹೆಚ್ಚು ಕಡಿಮೆ ಒಂದು 250 ಜನ ಸೇರಿದ್ದೀರಾ. ಶಶಿಕಲಾನ ಶ್ರಮ, ಶಕುಂತಲಾ, ಶಶಿಕಲಾ ಮತ್ತು ಎಲ್ಲ ಸಂಘದ ಪದಾಧಿಕಾರಿಗಳ ಶ್ರಮ ಪೂರ್ಣಗೊಂಡಿದೆ ಅಂತ ನನಗೆ ಅನಿಸ್ತಾ ಇದೆ. ಯೂಸ್ಫುಲ್ ಆಗಿದೆ ಅಂತ ಹೇಳಿ ಅನ್ಸತ್ತೆ, ಯೂಸ್ಫುಲ್ ಆಗಿದೆ ಅಂತ ಹೇಳಿ ಅನ್ಸತ್ತೆ. ಕುವೆಂಪು ಅವರ ಕಾದಂಬರಿಗಳಲ್ಲಿ ಒಂದು ಮಾತು ಬರುತ್ತೆ, ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಯಾವುದೂ ಯಶ್ಚಿತ್ವಲ್ಲ, ನೀರೆಲ್ಲವೂ ತೀರ್ಥ ಅಂತ ಹೇಳಿ. ಇನ್ನೂ ಲಾಂಗ್ ಇದೆ ಅದು, ನಾನು ಶಾರ್ಟ್ ಮಾಡಿ ಹೇಳಿದೆ. ಸೊಸೈಟಿಯಲ್ಲಿ ನೋ ಜೆಂಡರ್ ಬಯಾಸ್, ಹೆಣ್ಮಕ್ಳು ಗ್ರೇಟ್ ಅಥವಾ ಗಂಡ್ಮಕ್ಳು ಗ್ರೇಟ್ ಅಂತ ಎಲ್ಲೂ ಬಂದಿಲ್ಲ. ಅದು ನಾವೇ ಮಾಡ್ಕೊಂಡಿರೋ ಅಂಥದ್ದು. ಇಲ್ಲಿ ಕೂತಿರೋ ಅಂಥ ಎಲ್ಲ ಪುರುಷರಿಗೆ ಕೇಳಿ ನೋಡಿದ್ರೆ, ಸಂಜೆ ಮನೆಗೆ ಹೋದಾಗ ಅವ್ರ ಮಡದಿ ಇಲ್ಲ ಅಂದರೆ, ಅಥವಾ ಹೆಣ್ಮಕ್ಳಿಲ್ಲ ಅಂತ ಹೇಳಿದ್ರೆ, ಸೊಸೆಯಂದ್ರಿಲ್ಲ ಅಂತ ಹೇಳಿದ್ರೆ, ಮನೆಗೆ ಹೋಗ್ಲಿಕ್ಕೆ ಮನ್ಸಿರತ್ತಾ ಕೇಳಿ ನೋಡಿ. ಯಾರಾದರೂ ಎಸ್ ಅಂತಾರ ಅಂತ ಹೇಳ್ಬಿಟ್ಟು? ಖಂಡಿತವಾಗ್ಲೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಮನೆಯ ಒಂದು ಸೌಂದರ್ಯಕ್ಕೆ ಹೆಣ್ಮಕ್ಳೇ ಕಾರಣ. ಹಿಂದೆ ಒಂದು ಮಾತಿತ್ತು, ಎಲ್ಲ ಯಾರು ಸಾಧನೆ ಮಾಡಿರ್ತಾರಲ್ಲ ಆ ಪುರುಷರ ಹಿಂದೆ ಎಲ್ಲ ಹೆಣ್ಮಕ್ಳಿದ್ದಾರೆ ಅಂತ ಹೇಳ್ಬಿಟ್ಟು. ಬಟ್ ಇವತ್ತಿನ ದಿನದಲ್ಲಿ ಅದನ್ನ ನಾವು ವೈಸ್ ವರ್ಸ ಮಾಡಬೇಕಾಗತ್ತೆ. ಎಲ್ಲ ಸಾಧನೆ ಮಾಡ್ತಾ ಇರೋ ಹೆಣ್ಮಕ್ಳಿಂದ ಎಲ್ಲ ಪುರುಷರಿದ್ದಾರೆ.
ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಯಾರೊಬ್ರು ಇಲ್ಲ ಅಂತ ಹೇಳಲೇ ಇಲ್ಲ. ನಮ್ಮ ಪ್ರಾಥಮಿಕ ಸಂಘದವರು ಇರ್ಬೋದು ಅಥವಾ ನಮ್ಮ ಅಧಿಕಾರಿಗಳಿರ್ಬೋದು, ಯಾವುದೇ ಸಂಘ ಸಂಸ್ಥೆಯವರು ನನಗೆ ಇದುವರೆಗೂ ಯಾಕೆ ಮಾಡ್ತಿದ್ದೀರಾ, ಯಾಕೆ ಓಡಿ ಕೊಡ್ತೀರಾ, ಯಾಕೆ ಆರ್ಡರ್ ಮಾಡ್ತೀರಾ, ಯಾವ ಮಾತನ್ನು ಕೇಳಿಲ್ಲ. So they are all supporting. ಎಷ್ಟು ಖುಷಿ ಅನ್ಸುತ್ತೆ ಅಂತ ಹೇಳಿದ್ರೆ, ಅದಕ್ಕೆ ಹೇಳೋದು, ನಾವು ಮನಸ್ಸಲ್ಲಿ ಅನ್ಕೊಂಡ್ಬಿಡ್ತೀವಿ ಅಷ್ಟೇ, ನಾವೆಲ್ಲೋ ಎರಡನೆಯ ಪ್ರಜೆ ಅಂತ ಅನ್ಕೊಳ್ತೀವಲ್ವ, ಅದು ತಪ್ಪು. ಯಾರು ನಮ್ಮನ್ನ ಹಿಂದೆ ಎಳೀತಾ ಇಲ್ಲ, ಎಲ್ಲೋ ಒಂದ್ ಕಡೆ ನಾವೇ ಹಿಂದೆ ಹೋಗ್ತಾ ಇದ್ದೀವಿ ಅಷ್ಟೇ. ಒಬ್ಬ ತಾಲೂಕಿನ ಅಧಿಕಾರಿಯಾಗಿ ಇಲ್ಲಿಗೆ ಬಂದಾಗ ಮಿನಿಸ್ಟ್ರಿ ಏರಿಯಾದಲ್ಲಿ ಕೆಲಸ ಮಾಡೋದು ಕಷ್ಟ. ಬಟ್ ಮಧು ಸರ್ ನನಗೆ ಎಷ್ಟು ಸಪೋರ್ಟ್ ಮಾಡಿದ್ರು ಅಂತ ಹೇಳಿದ್ರೆ, ಯಾಕೆ ಮಾಡಬಾರ್ದು, ಮಾಡ್ಕೊಡಿ ಅವರಿಗೆ ಆರ್ಡ್ರನ್ನ ಅಂತ ಇದೇ ಮಾತು ಹೇಳಿದ್ದು ಮಿನಿಸ್ಟ್ರು. ಸೊ ಇಲ್ಲಿ ತಹಸೀಲ್ದಾರ್ ಲೇಡಿ, ಬಿಇಒ ಲೇಡಿ ಎಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದೀವಿ. ಮಾನ್ಯ ಶಿಕ್ಷಣ ಸಚಿವರ ಕ್ಷೇತ್ರದಲ್ಲಿ ಹೆಣ್ಮಕ್ಳನ್ನ ಇಟ್ಬಿಟ್ಟು ಇಷ್ಟು ಚೆನ್ನಾಗಿ ಕೆಲಸ ಮಾಡಿಸ್ತಿದ್ದಾರೆ. ಅದು ಅವರ ನಂಬಿಕೆ. That is prestigious. ನಮಗೆ ಒಂದು ಸಿಗುವಂತಹ ಗೌರವ ಅದು. ಇಲ್ಲಿರುವಂತಹ ಎಲ್ಲರೂ ಅಷ್ಟೇ. ನಾನು ಫಸ್ಟ್ ಡೇ ಇಲ್ಲಿಗೆ ಬಿಇಒ ಆಗಿ ಬಂದಾಗ ಅನ್ನೋನ್ ಟು ಸೊರಬ, ನಾನು familiar to Shivamogga, long standing ನಾನು ಶಿವಮೊಗ್ಗದಲ್ಲೇ ವರ್ಕ್ ಮಾಡಿದ್ದು. ಅಲ್ಲಿ ಎಲ್ಲ ಚಿರಪರಿಚಿತರು ನನಗೆ, ಸಂಘ ಸಂಸ್ಥೆಗಳಿರ್ಬೋದು, ಇಲಾಖೆ ಇರ್ಬೋದು. ಬಟ್ ಸೊರಬಕ್ಕೆ ನಾನು ಫೆಮಿಲಿಯರ್ ಇರಲಿಲ್ಲ. ಬಟ್ ನಾನು ಬಂದಾಗ ಎಷ್ಟು welcome ಮಾಡಿದ್ರು ಅಂತ ಹೇಳಿದ್ರೆ, ಯಾರೋ ಗೊತ್ತಿಲ್ಲ ನನಗೆ, ಎಲ್ಲರೂ ಚಿರಪರಿಚಿತರು ಸೊರಬದಲ್ಲಿ. ಅವತ್ತು ಬಂದ ದಿನ ತುಂಬಾನೇ ಖುಷಿ ಅನ್ಸ್ಬಿಡ್ತು. ಅಷ್ಟು ಎಲ್ಲ ಸಂಘ ಸಂಸ್ಥೆಯವರು, ನಮ್ಮ ಎಲ್ಲ ಶಿಕ್ಷಕ ವೃಂದದವರು, ಅಧಿಕಾರಿಗಳು, ನಾನೇನು ತುಂಬಾ ಪರಿಚಿತಳೇನೋ ಅನ್ನೋ ಅಷ್ಟು ರೀತಿಯಲ್ಲಿ ಸ್ವಾಗತವನ್ನು ಮಾಡಿದ್ರು. ನೋಡಿ, ಹೆಣ್ಮಕ್ಳಿಗೆ ಕೆಲಸ ಮಾಡೋರಿಗೆ ಎಲ್ಲ ಕಡೆ ಸಪೋರ್ಟ್ ಇದ್ದೇ ಇರುತ್ತೆ, ಅದೇ ಸಾಕ್ಷಿ ಅದಕ್ಕೆ. ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ, ಜೊತೆಗೆ ನಾಲೆಡ್ಜನ್ನು ಬೆಳೆಸ್ಕೊಂಡ್ರೆ ತುಂಬಾನೇ ನಮಗೆ ಒಳ್ಳೊಳ್ಳೆಯ ಪದವಿಗಳು ಸಿಗ್ಬೋದು ಅಥವಾ ಅಧಿಕಾರಗಳು ಸಿಗ್ಬೋದು. ಅದಕ್ಕೆ ಶ್ರಮ ಹಾಕಬೇಕಾಗತ್ತೆ. ಯಾವುದನ್ನು ಮಾಡದೇ ನಮಗೆ ಸಮಾನತೆ ಕೊಡಲಿಲ್ಲ, ನಮ್ಮನ್ನ ಹಾಗೆ ನೋಡ್ತಾರೆ ಹೀಗೆ ನೋಡ್ತಾರೆ ಅನ್ನೋದು ತಪ್ಪಾಗತ್ತೆ. ನಮ್ಮ ಸಾಧನೆ ಮೇಲೂ ಸಹ ಅದು ನಿಂತಿದೆ. ಇದೆಲ್ಲದಕ್ಕೂ ಕಾರಣ ಆಗಿರುವಂತಹ ಮತ್ತು ನಮಗೆ ಇಲಾಖೆಯಲ್ಲಿ ಇವಾಗ ಇರುವಂತಹ ನಮ್ಮ ಆಫೀಸ್ ಸ್ಟಾಫ್ ಇರ್ಬೋದು, ನಮ್ಮ BRC staff ಇರ್ಬೋದು, they are too cooperative. ನಾನು ಇಷ್ಟೆಲ್ಲ ಕೆಲಸವನ್ನು ಎಫೆಕ್ಟಿವ್ ಆಗಿ ಮಾಡಲಿಕ್ಕೆ ಅವರ ಕೊಡುಗೆ ತುಂಬಾನೇ ಇದೆ. ಎಲ್ಲ ಇರೋರು ಗಂಡ್ಮಕ್ಳೇ, ನಮ್ಮಲ್ಲಿ ಲೇಡೀಸ್ ಬೆರಳೆಣಿಕೆ ಎಷ್ಟಿದ್ದೀವಿ. ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಬ್ಬ ಲೇಡಿ ಆಫೀಸರಿಗೆ ಚೆನ್ನಾಗಿ ಮಾಡಬೇಕು ಕೆಲಸವನ್ನ ಅನ್ನೋ ರೀತಿಯಲ್ಲಿ ಹೆಸರು ಬರೋದು ನನಗೆ, ಕೆಲಸ ಮಾಡೋರು ಅವರು. ಇದೆಲ್ಲವೂ ಒಬ್ಬ ಮಹಿಳೆಯಾಗಿ ನಾವು ಯಾವ ದೃಷ್ಟಿಯಲ್ಲಿ ನೋಡ್ತೀವಿ, ಯಾವ ರೀತಿ ಕೆಲಸ ಮಾಡ್ತೀವಿ ಅನ್ನೋದ್ರ ಮೇಲೆ ನಿಂತಿದೆ. ಇಲ್ಲಿ ಸಾವಿತ್ರಿಬಾಯಿ ಫುಲೆ ಅವರು ನನಗೆ ಅನ್ಸೋದು ತುಂಬಾ ಹಿಂದೆ, ನಾವು ಈಗ ಇದೆಲ್ಲ ಮಾಡ್ತಾ ಇರೋ ಅಷ್ಟು ಏನ್ ದೊಡ್ಡವರಲ್ಲ, ಈಗ 50-60 ವರ್ಷದ ಹಿಂದೆನೆ ಈ ಎಲ್ಲ ಕೆಲಸಗಳನ್ನ ಮಾಡಿದ್ದಾರೆ ಮಹಿಳೆಯರು. ಅವಾಗ್ಲೇನೆ ಶಿಕ್ಷಕಿಯಾಗಿ ಹಿಂದುಳಿದ ವರ್ಗಕ್ಕೆ ಸೇರಿದ್ರು ಸಹ, ಅದಕ್ಕೆ ನೋಡಿ ಅಲ್ಲೂ ಸಹ ಅವರ ಜ್ಯೋತಿಬಾ ಫುಲೆ ಅವರೇ ಅವರಿಗೆ ಸಪೋರ್ಟ್ ಮಾಡಿದ್ದು ಕಲೀಲಿಕ್ಕೆ, ಸಾವಿತ್ರಿಬಾಯಿ ಫುಲೆ ಅವರಿಗೆ ಮೊದಲನೆಯ ಶಿಕ್ಷಕಿಯಾಗಿ. ಅದ್ರ ಜೊತೆಗೆ ಫಾತಿಮಾ ಶೇಖ್ ಅವರು ಅವರಿಗೆ ಪೂರ್ತಿ ಸಪೋರ್ಟ್ ಮಾಡಿದ್ರು. ಇಬ್ಬರು ಸೇರ್ಕೊಂಡು ಎಷ್ಟೋ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನ, ಸಮಾಜದಲ್ಲಿ ತುಂಬಾ ತೊಂದರೆಗಳನ್ನ ಕೊಟ್ಟರು ಸಹ ಅಕ್ಷರಾಭ್ಯಾಸವನ್ನ ಮಾಡಿ ಸಮಾಜದಲ್ಲಿ ಎಷ್ಟೋ ಮಹಿಳೆಯರಿಗೆ ಮುಂದೆ ಬರಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ರು. ಶಿಕ್ಷಣ ತುಂಬಾ ಮುಖ್ಯ ಆಗತ್ತೆ. ಶಿಕ್ಷಣ ಇಲ್ದನೆ ಏನೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಎಜುಕೇಶನ್ ಇಲ್ಲ ಅಂತ ಹೇಳಿದ್ರೆ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಕ್ವಾಲಿಫಿಕೇಶನ್ಸ್ ತುಂಬಾ ಮುಖ್ಯ ಆಗುತ್ತೆ ಹೆಣ್ಮಕ್ಳಿಗೆ. ನೀವೆಲ್ಲರೂ ಸಹ ಓದಿದ್ರಿಂದ ಇಲ್ಲಿ ಬಂದು ಕುತ್ಕೊಂಡಿದ್ದೀರಾ. ವಿದ್ಯೆಯನ್ನ ಕೊಡುವಂತ ವ್ಯವಸ್ಥೆ ಸಮಾಜದಲ್ಲಿ ತುಂಬಾ ಆಗ್ಬೇಕು. ನನ್ಗೆ ಅನ್ಸೋದು ಇಲ್ಲಿ ಇಷ್ಟೇ ಜನ ಅಲ್ಲ, ತುಂಬಾ ಹಿಂದಿದೆ ನಮ್ಮ ಸಮಾಜದಲ್ಲಿ. ಎಷ್ಟೋ ಮಕ್ಕಳು, ಎಷ್ಟೋ ಹೆಣ್ಮಕ್ಳು ತುಂಬಾ ಕಷ್ಟಪಡ್ತಾ ಇದ್ದಾರೆ. ನಾವು ನೋಡ್ತಾ ಇರೋದು ಒಂದು ಸೊಫಿಸ್ಟಿಕೇಟೆಡ್ ಸೊಸೈಟಿ ಮಾತ್ರ. ಒಬ್ಬ BEO ಇರ್ಬೋದು, ಒಬ್ಬ ಶಿಕ್ಷಕರು ಇರಬಹುದು, ಎಲ್ಲ ಓದಿರೋ ಅಂಥವ್ರು, ಮನೆಯ ಬ್ಯಾಕ್ ಗ್ರೌಂಡ್ ಚೆನ್ನಾಗಿದೆ, ನಮಗೆ ಚೆನ್ನಾಗಿ ವರ್ಕ್ ಮಾಡ್ತೀವಿ, ಸಪೋರ್ಟ್ ಮಾಡ್ತಾರೆ. ಎಷ್ಟು ಜನ ಇದೀವಲ್ಲ, ಈಗ ಏನು 50% ಇದೀವಲ್ಲ, ಅಷ್ಟೇ 50% ಯಾವುದು ಸವಲತ್ತು ಇಲ್ಲದೆ ಇರುವಂತಹ ಮಹಿಳೆಯರಿದ್ದಾರೆ, ತುಂಬಾನೇ ಕಷ್ಟಪಡೋ ಮಹಿಳೆಯರಿದ್ದಾರೆ. ನಿಮ್ಮಲ್ಲೇ ಎಷ್ಟು ಜನ ಕಷ್ಟಪಡ್ತೀರಾ? ಓದಿದ್ದೀರಾ, ಶಿಕ್ಷಕರಾಗಿದ್ದೀರಾ, ಎಷ್ಟು ಜನರ ATM ಕಾರ್ಡ್ಗಳು, ಸ್ಯಾಲ್ರಿ ಚೆಕ್ಗಳು ನಿಮ್ಮ ಹಸ್ಬೆಂಡ್ ಕೈಲಿರುತ್ತೆ? ನಾವು ಅದನ್ನ ಅವಲೋಕನ ಮಾಡ್ಕೋಬೇಕಲ್ಲ. ನಾನೊಬ್ಳು ಕನ್ಸಿಡರ್ ಆಗಲ್ಲ ಇಲ್ಲಿ, ಮಹಿಳೆಯರು ಅಂದಮೇಲೆ ಎಲ್ಲರೂ ಕನ್ಸಿಡರ್ ಆಗ್ತೀವಿ. ಎಷ್ಟು ಡಿಸ್ಪ್ಯೂಟ್ ಫ್ಯಾಮಿಲಿ ಇದೆ, ಎಷ್ಟು ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಇದೆ, ಹಸ್ಬೆಂಡ್ ಸಮಸ್ಯೆ ಮಾಡುವಂಥವ್ರು, ಎಷ್ಟು ಕುಡಿಯುವಂಥ ಗಂಡಂದ್ರಿದ್ದಾರೆ. ವೆಲ್ ಎಜುಕೇಟೆಡ್ ಸೊಸೈಟಿಯಲ್ಲೇ ನಾನು ಹೇಳ್ತಾ ಇರೋದು ಇದನ್ನೆಲ್ಲ. ನಮ್ಮ ಶಿಕ್ಷಕಿಯರೇ, ನಾನು ಶಾಲೆಗಳಿಗೆ ಹೋದಾಗ ಬರೀ ಅಕಾಡೆಮಿಕ್ ನೋಡ್ತೀನಿ ಅಂತ ಅಲ್ಲ, ಶಿಕ್ಷಕರ ಮಾನಸಿಕ ಸ್ಥಿತಿಗತಿಗಳು ಹೆಂಗಿರುತ್ತೆ ಅಂತ ನೋಡ್ತೀನಿ. ರೀಸೆಂಟ್ ಆಗಿ ಹೋದಾಗ ಒಬ್ಬರು ಶಿಕ್ಷಕಿ ಎಷ್ಟು ಬೇಜಾರಲ್ಲಿ ಹೇಳ್ಕೊಂಡ್ರು ಅಂತ ಹೇಳಿದ್ರೆ, ಅವರ ಮನೋಸ್ಥಿತಿಯನ್ನು ನೋಡಿದಾಗ ಕೆಲಸ ಮಾಡೋದೇ ಕಷ್ಟ ಆಗಿರುತ್ತೆ. ಅಂತ ಸ್ಥಿತಿಯಲ್ಲೂ ತುಂಬಾ ಚೆನ್ನಾಗಿ ಕೆಲಸ ಮಾಡೋ ಶಿಕ್ಷಕರು ಇದ್ದಾರೆ. ಯಾಕೆ ಸಹಿಸ್ಕೋತೀವಿ ನಾವೆಲ್ಲವನ್ನೂ? ಯಾಕೆ ಸಹಿಸ್ಕೋಬೇಕು ಇಷ್ಟು ಕಷ್ಟವನ್ನ? ಅದಕ್ಕೆ ಇವತ್ತು ಕಾನೂನಿಂದ ಇಡಿ ಅಂತ ಹೇಳಿದ್ದು. ಅಟ್ಲೀಸ್ಟ್ ಲಾ ಬಗ್ಗೆ ತಿಳ್ಕೊಂಡ್ರೆ ನಮಗಿರುವ ಕಷ್ಟಗಳನ್ನ ಪರಿಹರಿಸ್ಕೊಳಕ್ಕಾದ್ರೂ ಆಗತ್ತೆ. ಸೊ ಎಜುಕೇಟೆಡ್ ಆಗಿರೋ ನಮಗೆ ಇಷ್ಟೆಲ್ಲ ಸಮಸ್ಯೆ ಇರಬೇಕಾದ್ರೆ, ಲಿಟ್ರಸಿ ಇಲ್ಲದೆ ಇರುವಂಥವ್ರು, ಯಾವುದು ಹಣಕಾಸಿನ ಫೈನಾನ್ಷಿಯಲ್ ಅರ್ನಿಂಗ್ ಇಲ್ಲದೆ ಇರುವಂಥವ್ರು ಎಷ್ಟು ಕಷ್ಟಪಡ್ತಿದ್ದಾರೆ.
ಸಮಾಜ ನಾವು ನೋಡೋ ಅಷ್ಟೇ ಅಲ್ಲ, ಸ್ಲಮ್ಗಳಲ್ಲಿ ವಾಸಿಸುವಂತಹ ಮಹಿಳೆಯರಿದ್ದಾರೆ, ಬೇರೆ ಬೇರೆ ಸಂಬಂಧವನ್ನು ಹೊಂದಿರುವಂತಹ ಇಬ್ಬರು ಮೂರು ಜನ ಮದುವೆ ಆಗಿರುವಂತವ್ರು ಇದ್ದಾರೆ. ಎಷ್ಟು ಮಾನಸಿಕ ಹಿಂಸೆನ ಅನುಭವಿಸ್ತಾರೆ ಆ ಹೆಣ್ಮಕ್ಳು ಅಂತ ಹೇಳಿದ್ರೆ ಕೌನ್ಸಿಲಿಂಗ್ ಅಲ್ಲಿ ನೋಡ್ಬೇಕು ಅದನ್ನ. ನಮ್ಮಲ್ಲಿ ಶ್ರೀಧರ್ ನರ್ಸಿಂಗ್ ಹೋಮ್ ಇದೆ ಶಿವಮೊಗ್ಗದಲ್ಲಿ. ಪವಿತ್ರ ಅವ್ರ ಜೊತೆಗೆಲ್ಲ ಸ್ವಲ್ಪ ಅಲ್ಲಿ ನಾವು ಶಿವಮೊಗ್ಗದಲ್ಲಿ ಇರ್ತಾ ಕಾಂಟ್ಯಾಕ್ಟ್ ಮೇಡಮ್ ಅನ್ನ ಕರೆಸ್ತಿದ್ವಿ ಕಾರ್ಯಕ್ರಮಗಳಿಗೆ, ಶಾಲೆಯಲ್ಲಿ ಇರ್ಬೇಕಾದ್ರೆ ಡಯಟಲ್ಲೆಲ್ಲ. ಎಷ್ಟೆಲ್ಲ ಸಮಸ್ಯೆಗಳು ಮಹಿಳೆಯರು ಬರ್ತಾರೆ ಅಂತ ಹೇಳಿದ್ರೆ, ಹಿಂಗ ಹಸ್ಬೆಂಡ್ ಅಂಡ್ ವೈಫು ಕೌನ್ಸಿಲಿಂಗಿಗೆ ಹೋಗ್ತಾರಲ್ಲ ಹಾಸ್ಪಿಟ್ಲಿಗೆ, ಏನು ಹೇಳ್ಬೇಡ ಅಂತ ಪಕ್ಕದಲ್ಲಿ ಕುತ್ಕೊಂಡು ಚುಚ್ಚು ಅಂತ ಗಂಡನೂ ಇರ್ತಾನೆ. ನೀನೇನು ಹೇಳ್ಕೊಡ್ದು ಡಾಕ್ಟರ್ ಹತ್ರ ಸಮಸ್ಯೆನ ಅಂತ ಹೇಳ್ಬಿಟ್ಟು. ಹಾಸ್ಪಿಟ್ಲಲ್ಲಿ ನಡೆಯುವಂತ ಇದು. ಯಾಕೆ ಅನುಭವಿಸ್ಬೇಕು, ಯಾಕೆ ಮಾನಸಿಕವಾಗಿ ವೀಕ್ ಆಗ್ಬೇಕು ಹೆಣ್ಮಕ್ಳು? ದುಡಿತೀರಾ, ಸ್ವಂತಿಕೆಯನ್ನ ಗಳಿಸ್ಕೊಳ್ಳಿ, ಸಂತೋಷವಾಗಿರ್ಬೇಕು ಜೀವನದಲ್ಲಿ. ನೀವೇ ಮನೆಯ ಲಕ್ಷ್ಮಿಯರು, ನೀವು ಸಂತೋಷವಾಗಿಲ್ಲ ಅಂದ್ರೆ ಮನೆ ಏನೂ ಚೆನ್ನಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಖುಷಿಯಾಗಿರಿ, ಸಂತೋಷವಾಗಿರಿ. ನೀವು ಗಳಿಸೋದನ್ನ ನಿಮಗೆ ಅಂತ ಖರ್ಚು ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ಅಂತ ಖರ್ಚು ಮಾಡಿ. ನಾನಿಲ್ಲಿ ಪಾರ್ಷಿಯಲ್ ಆಗಿ ಹೇಳ್ತಾ ಇಲ್ಲ, ಕೊಡ್ಲೇಬೇಡಿ ಹಣವನ್ನ ಸಂಸಾರಕ್ಕೆ ಅಂತನೋ ಅಥವಾ ಗಂಡಂದ್ರ ವಿರುದ್ಧ ಅವರಿಗೆ ಎಲ್ಲವನ್ನು ಇದು ಮಾಡಬೇಡಿ ಅಂತ ಅಲ್ಲ. ಏನಂದ್ರೆ ಪ್ರೀತಿ ವಿಶ್ವಾಸ ಇದ್ದಾಗ ಎಲ್ಲವೂ ನಡೆಯುತ್ತೆ. ಒಂದು ಟಾರ್ಚರ್ ಅಂತ ಇರುತ್ತಲ್ಲ, ಅದನ್ನ ಎಲ್ಲಿ ತನಕ ಅನುಭವಿಸ್ಬೇಕು ಅಷ್ಟನ್ನು ಮಾತ್ರ ಅನುಭವಿಸ್ಬೇಕು. ಎಷ್ಟೋ ಜನ ಹೆಣ್ಮಕ್ಳು ದುಡಿದ್ರೂ ಸಹ ಮಾನಸಿಕವಾಗಿ ಹಾಸ್ಪಿಟಲೈಸ್ ಆಗುವಂತಹ ಸ್ಥಿತಿಗತಿಗಳು ಎಷ್ಟೋ ಕುಟುಂಬಗಳಲ್ಲಿ ಇದೆ. ಅಂತ ಕುಟುಂಬಗಳಿಗೋ ಅಥವಾ ಅಂತ ಹೆಣ್ಮಕ್ಳಿಗೋ ನಾವೇನು ಎಜುಕೇಟೆಡ್ ಇದ್ದೀವಲ್ಲ, ನಾವೆಲ್ಲರೂ ಸಹಕಾರವನ್ನ ಮಾಡಬೇಕು. ಎಷ್ಟೋ ಸರಿ ನಮಗೆ ಯಾಕೆ ಬಿಡು, ನಿಮ್ಮ ಶಾಲೆಗಳಲ್ಲಿ ಆ ಸಮಸ್ಯೆಗಳು ಬರುತ್ತೆ ತುಂಬಾ. ಪೇರೆಂಟ್ಸ್ ಮೀಟಿಂಗ್ ಕರೆದಾಗ ನಿಮಗೆ ಕೌನ್ಸಿಲಿಂಗ್ ಟೈಮಲ್ಲಿ ತುಂಬಾನೇ ಸಿಕ್ಕತ್ತೆ. ನೀವು ಕೌನ್ಸಿಲಿಂಗ್ ಮಾಡಬೇಕು. ಆಸ್ ಎ ಟೀಚರ್ ಬರೀ ಟೀಚಿಂಗ್ ಅಷ್ಟೇ ಅಲ್ಲ, ಮಾನಸಿಕವಾಗಿ ಸಪೋರ್ಟ್ ಮಾಡುವಂತಹ ಮಹಿಳೆಯರಿಗೆ ಮಾನಸಿಕವಾಗಿ ಸಪೋರ್ಟ್ ಮಾಡುವಂತಹ ನೇಚರನ್ನು ಬೆಳೆಸ್ಕೋಬೇಕಾಗತ್ತೆ. ಸಿಂಗಲ್ ಪೇರೆಂಟ್ ಇರ್ತಾರೆ, ಮಕ್ಕಳನ್ನ ಶಾಲೆಗೆ ಕಳ್ಸೋದು ಕಷ್ಟ. ಈ ರೀತಿಯ ಸಮಸ್ಯೆಗಳನ್ನ ಅರ್ಥಕೊಂಡು ಸೊಸೈಟಿಯಲ್ಲಿ ನಾವು ಸಪೋರ್ಟ್ ಮಾಡುವಂತಹ ನೇಚರನ್ನ ಎಲ್ಲ ಶಿಕ್ಷಕರು ಸಹ ಬೆಳೆಸ್ಕೋಬೇಕಾಗತ್ತೆ. ಎಷ್ಟೆಲ್ಲ ಸಾಧನೆ ಮಾಡಿದ ಮಹಿಳೆಯರಿದ್ದಾರೆ. ನಾವು ಹಿಂದೆ ನಮ್ಮದೆಲ್ಲ ಏನೋ ನೆಗ್ಲಿಜಿಬಲ್, ನಾವು ಮಾಡ್ಕೊಂಡಿದ್ದೀವಿ ಸಾಧನೆನ ಅಂತ ನಾವೇ ಹೇಳ್ಕೋಬೇಕು. ಇದಕ್ಕಿಂತ ತುಂಬಾ ಹೋರಾಟ ಮಾಡಿದಂತಹ ಮಹಿಳೆಯರಿದ್ದಾರೆ. ಸ್ವತಂತ್ರ ಪೂರ್ವದಲ್ಲಿ ಅರುಣಾ ಆಸಫ್ ಅಲಿ ಇರಬಹುದು, ಅಥವಾ ಇಂದಿರಾ ಗಾಂಧಿ ಇರ್ಬೋದು, ಮಾರ್ಗರೆಟ್ ಥ್ಯಾಚರ್ ಇರಬಹುದು. ನಾವು ಸ್ಪೋರ್ಟ್ಸಿಗೆ ನೋಡಿದಾಗ ಬೇಕಾದಷ್ಟು ಸ್ಪೋರ್ಟ್ಸ್ ಗರ್ಲ್ಸ್, ನಮ್ಮ ಮೇರಿ ಕೋಮ್ ಇರ್ಬೋದು, ಮದುವೆ ಆಗಿ ಮಕ್ಕಳಾದ್ಮೇಲೆ ಸಾಧನೆ ಮಾಡಿದಂತಹ ಲೇಡಿಯವರು, PV Sindhu ಇರಬಹುದು. ಬೇರೆ ಬೇರೆ ಕ್ಷೇತ್ರಗಳಿದೆ. ಸೌಂದರ್ಯ ಕ್ಷೇತ್ರದಲ್ಲಿ ಅಥವಾ ಚಲನಚಿತ್ರ ಕ್ಷೇತ್ರದಲ್ಲಿ ಅಂದ್ರೆ ಹೆಣ್ಮಕ್ಳಿಗೆ ಸಾಧನೆ ಮಾಡಲಿಕ್ಕೆ ತುಂಬಾ ಅವಕಾಶಗಳಿದೆ. ಅದೆಲ್ಲವನ್ನು ನಿಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಹೇಳ್ಕೊಡ್ಬೇಕು ನೀವು.
ನಾವೆಲ್ಲ ಶಿವಮೊಗ್ಗದಲ್ಲಿ ಇರ್ತಾ ಹಿಂದೆ ಒಂದು ಕಾರ್ಯಕ್ರಮ ಮಾಡಿದ್ರು, DC, ನನಗೆ ಮರ್ತೋಗಿದೆ ಯಾರು ಅಂತ, CS ಇರ್ಬೇಕು ಅವರು, ಪ್ರೇಯರ್ ಟಾಕ್ ಅಂತ ಹೇಳ್ಬಿಟ್ಟು. ನಮ್ಮ ಮನಸ್ಥಿತಿ ಹೆಂಗಿರುತ್ತೆ ಗೊತ್ತಾ? ಶಾಲೆಗಳಲ್ಲಿ ಮಕ್ಕಳು ಯಾರನ್ನ ನೋಡ್ತಿರ್ತಾರೆ? ಟೀಚರ್ಸ್ ನೋಡ್ತಾರೆ, ಬರೀ ಟೀಚರ್ ಆಗ್ಬೇಕು, ಇಲ್ಲ ಯಾರೋ ಪೊಲೀಸ್ ನೋಡಿದ್ರು ಪೊಲೀಸ್ ಆಗ್ಬೇಕು. ಆಂಬಿಷನ್ಸ್ ಇರುತ್ತಲ್ಲ, ಅದನ್ನ ಹೈಯರ್ ಬೆಳೆಸ್ಬೇಕು. ಪ್ರೇಯರ್ ಟಾಕ್ ಅಂತ ಮಾಡಿದ್ವಿ. ಎಲ್ಲರೂ CS, DC, ಯಾರು ಹೈಯರ್ ಆಫೀಸರ್ಸ್ ಇರ್ತಾರಲ್ಲ ಅವರೆಲ್ಲರೂ ಒಂದು ದಿನ ಶಾಲೆಗಳಿಗೆ ಹೋಗಿ ಪ್ರೇಯರ್ ಟೈಮಲ್ಲಿ ಫ್ಯೂ ಸೆಕೆಂಡ್ಸ್ ಮಾತಾಡೋದಷ್ಟೇನೆ. ನಾನು ಇಂಥದ್ದು ಓದಿದ್ದೀನಿ, ನಾನು ಇಂಥ ಅಧಿಕಾರಿ, ನೀವು ಓದ್ಕೊಂಡ್ರೆ ಹಿಂಗೆ ಆಗ್ಬೋದು ಮಕ್ಕಳೇ ಅಂತ ಹೇಳಿ. ಇಂಥ ಕಾರ್ಯಕ್ರಮಗಳೆಲ್ಲ ಶಾಲೆಗಳಲ್ಲಿ ಮಾಡಿಸ್ಬೇಕು ನೀವು. ಅದು ವಿಶೇಷವಾಗಿ ಹೆಣ್ಮಕ್ಳಿಗೆ ಅವರ ಮನೋಸ್ಥಿತಿಯನ್ನು ಬದಲಾಯಿಸುವಂತಹ ಈ ರೀತಿಯ ಕಾರ್ಯಕ್ರಮಗಳು ನಡಿಬೇಕು. ನಾವು ಸಾಧನೆ ಮಾಡ್ಬೋದು, ಓದಿದ್ರೇನೆ ವಿದ್ಯೆಯಿಂದನೇ ಇಷ್ಟೆಲ್ಲ ಸಾಧ್ಯ ಅನ್ನೋದನ್ನ ತಿಳಿಸ್ಕೊಡ್ಬೇಕು. ಎಷ್ಟೆಲ್ಲ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಹಿಳೆ ಇದ್ದಾರೆ. ಅಂತರಿಕ್ಷಕ್ಕೆ ಕಲ್ಪನಾ ಚಾವ್ಲಾ ಇರ್ಬೋದು, ಸುನೀತಾ ವಿಲಿಯಮ್ಸ್ ಇರ್ಬೋದು. ಬರೀ ನಾನು ಎಜುಕೇಟೆಡ್ ಬಗ್ಗೆ ಹೇಳ್ತಾ ಇಲ್ಲ, ಲಿಟ್ರಸಿ ಇಲ್ಲದೆ ಇರುವಂತಹ ಸಾಲು ಮರದ ತಿಮ್ಮಕ್ಕ ಅವರು ಸಹ ಎಷ್ಟು ಸಾಧನೆ ಮಾಡಿದ್ರಲ್ಲ. ರಾಜಕೀಯದಲ್ಲಿದ್ದೀವಿ, ಚಲನಚಿತ್ರರಂಗ ಇರ್ಬೋದು, ನಾಟಕ ರಂಗ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಸೌಂದರ್ಯ ಕ್ಷೇತ್ರ ಇರ್ಬೋದು, ಸೈನ್ಸ್ ಇರ್ಬೋದು, ಎಲ್ಲದರಲ್ಲೂ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ಮಹಿಳೆಯರು. ಇದೆಲ್ಲವನ್ನು ಮಕ್ಕಳ ಮನಸ್ಸಲ್ಲಿ ಇಂಪ್ರಿಂಟ್ ನೀವು ಬಿಂಬಿಸ್ಬೇಕು ಅದನ್ನ. ಯಾಕೆ ಮಹಿಳೆಯರ ಬಗ್ಗೆನೇ ಹೆಚ್ಚು ಹೇಳ್ತಿದ್ದೀನಿ ಅಂದ್ರೆ, ನಾವು ವಿಶೇಷವಾಗಿ ಇವತ್ತು ಅದೇ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ. ಇದನ್ನ ಜೆಂಟ್ಸ್ ಟೀಚರ್ ಮಾಡಲ್ಲ ಅಂತ ಅಲ್ಲ, ಅವರು ಸಹ ಸಪೋರ್ಟಿವ್ ಆಗಿ ಇಲ್ಲಿರೋರೆಲ್ಲರೂ ನಾವು ಪೂರ್ತಿ ಸಪೋರ್ಟ್ ಮಾಡಿದ್ದಕ್ಕೆ ಇಷ್ಟೊಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಅದ್ರ ಜೊತೆಗೆ ಹೆಣ್ಮಕ್ಳಿಗೋಸ್ಕರ ನಾವೇನಾದ್ರೂ ಮಾಡಬೇಕು, ಅವರನ್ನ ಮುಂದೆ ತರಬೇಕು. ಅದೆಲ್ಲಕ್ಕಿಂತ ನಿಮ್ಮ ಹಳ್ಳಿಗಳಲ್ಲಿ ತುಂಬಾ ಸಮಸ್ಯೆ ಇರುವಂತಹ ಪೋಷಕ ವೃಂದದವರಿದ್ದಾರೆ, ಕರೆಸಿ ಕೌನ್ಸಿಲಿಂಗ್ ಮಾಡಿ ಸಮಸ್ಯೆಯನ್ನ ಬಗೆಹರಿಸಿ. ಚೈಲ್ಡ್ ಮ್ಯಾರೇಜ್ ಇದೆ, ನಾವ್ ಎಷ್ಟೋ ಸರಿ ಏನ್ ಮಾಡ್ತೀವಿ ಗೊತ್ತಾ, ಆ ಶಾಲೆಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಇರ್ಬೋದು ಅಥವಾ ಪ್ರೌಢಶಾಲೆಯ ಶಿಕ್ಷಕ ಇರ್ಬೋದು, ಆ ಚೈಲ್ಡ್ ಮ್ಯಾರೇಜ್ ಕಮಿಟಿ ಮೆಂಬರ್ ಇರ್ತೀವಿ. ಮೊನ್ನೆ ಒಂದು ನಮ್ಮ ಸೊರಬದಲ್ಲೇ ಯಾವ್ದೋ ಕೇಸ್ ಬಂದಾಗ ಅಲ್ಲಿ HM ಒಂದು ಸೈನ್ ಹಾಕಕ್ಕೆ ಎಷ್ಟು ಹೆದರಿದ್ರು ಅಂದ್ರೆ ಒಂದು 10 ಸರಿ ಫೋನ್ ಮಾಡ್ತಾ ಇದ್ರು ನನಗೆ ಎನ್ಕ್ವೈರಿಗೆ ಬಂದಿದ್ದಕ್ಕೆ. ತುಂಬಾ ಹಿಂಜರಿತೀವಿ, ಯಾವ್ದೋ ಚೈಲ್ಡ್ ಮ್ಯಾರೇಜ್ ಕೇಸ್ ಅದು, ಅದಕ್ಕೊಂದು ಸೈನ್ ಹಾಕ್ಬೇಕಿತ್ತು, ಎನ್ಕ್ವೈರಿಗೆ ಬಂದಿದ್ದಾರೆ ಪೊಲೀಸ್ನವರು ಅಂತ ಹೇಳಿ. ಮೇಡಮ್ ನಾನು ಹಾಕಕ್ಕಾಗಲ್ಲ, ನಾನು ಪೊಲೀಸ್ ಸ್ಟೇಷನಿಗೆ ಹೋಗೋಕ್ಕಾಗಲ್ಲ, ಇಷ್ಟೆಲ್ಲ ಹೆದರ್ಕೊಂಡ್ಬಿಟ್ರೆ ಅದನ್ನೆಲ್ಲ ಆ ರೀತಿಯ ಘಟನೆಗಳನ್ನ ತಪ್ಪಿಸೋದಾದ್ರೂ ಹೆಂಗೆ?
ಹಾಕಿದ ರಕ್ಷಣೆ ಸಿಗುತ್ತೆ ಅಂತಾನೆ ಹೇಳಕ್ಕಾಗಲ್ಲ, ಎಲ್ಲಾದ್ರೂ ಹೋಗ್ಬಿಡ್ಬೋದು.
ವಾಸ್ತವವಾಗಿ ಬದುಕಬೇಕಾಗತ್ತೆ. ಇಲ್ಲಿ ನಿಂತ್ಕೊಂಡು ಮಾತಾಡೋದು ಸುಲಭ, ಆದ್ರೆ ವಾಸ್ತವ ಪ್ರಪಂಚದಲ್ಲಿ ನಾವು ಸಮಸ್ಯೆಗಳನ್ನ ಫೇಸ್ ಮಾಡ್ತೀವಲ್ಲ, ಅಲ್ಲಿ ಇನ್ವಾಲ್ವ್ ಆಗ್ತೀವಲ್ಲ, ಅದು ಮುಖ್ಯ.
ಆಶಾ ಕಾರ್ಯಕರ್ತೆಯರಿಗೆ ಅದೇ ತರನು ಹಿಂಸೆ
ಮೂಕಜ್ಜಿಯ ಕನಸಲ್ಲಿ ಒಂದು ಬರುತ್ತೆ, ನೀವೆಲ್ಲ ಸ್ವಲ್ಪ ಓದಬೇಕು ಲಿಟ್ರೇಚರ್ನ. ಅದರಲ್ಲಿ ಆ ಸಮಾಧಿ ಒಳಗಿಂದನೇ ಮಾತಾಡ್ತಾ ಹೋಗ್ತಾಳೆ ಅವಳು. ಅದ್ರಲ್ಲಿ ಬರುವ ಹೀರೋಯಿನ್ ಅಂದ್ರೆ ಹೆಣ್ಮಕ್ಳಿಗೆ ಹೊರಗೆ ಬಂದು ಮಾತಾಡುವಂತಹ ಇದು ಸಹ ಇರಲಿಲ್ಲ ಹಿಂದೆ. ಆದ್ರೆ ಈಗ ನಾವು ವೇದಿಕೆಯಲ್ಲಿ ನಿಂತ್ಕೊಂಡು ಇಷ್ಟು ಪ್ರೌಡ್ ಆಗಿ ಮಾತಾಡ್ತಿದ್ದೀವಿ, ನಮ್ಮ ಸಮಸ್ಯೆಗಳನ್ನ ಹೇಳ್ಕೊತೀವಿ, ಅದಕ್ಕೆ ಹೋರಾಟ ಮಾಡ್ತೀವಿ. ಅದಕ್ಕೆ ಬೇರೆಯವರು ಎಲ್ಲದಕ್ಕೂ ಸಪೋರ್ಟ್ ಮಾಡಬೇಕಾಗತ್ತೆ. ನಮ್ಮ ಗ್ರಾಮಾಂತರ ಪ್ರದೇಶಗಳಲ್ಲಿ ಪೂರ್ಣವಾಗಿ ಯಾರು ಮಹಿಳೆಯರು ಸಮಸ್ಯೆಯಲ್ಲಿದ್ದಾರಲ್ಲ ಅವರಿಗೆ ಆಸ್ ಎ ಟೀಚರ್ಸ್ ಆಗಿ ನೀವು ಸಪೋರ್ಟ್ ಮಾಡಿ. ನಮ್ಗೆ ಯಾಕೆ ಬೇಕು ರಿಸ್ಕ್, ಏನಾರು ಮಾಡ್ಕೊಂಡ್ಲಿ, ನಾವು ಎಜುಕೇಟೆಡ್ ಆಗಿದ್ದು ವೇಸ್ಟ್. ಅವಾಗ ಏನೂ ಆಗಲ್ಲ, ಕಾನೂನಿನಲ್ಲಿ ಎಲ್ಲದಕ್ಕೂ ಎಕ್ಸೆಪ್ಷನ್ಸ್ ಇರುತ್ತೆ. ನೈತಿಕವಾಗಿ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ರೆ ಯಾರಿಗೇನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ನನ್ನ ಸ್ವಂತ ಉದಾಹರಣೆ. ಇಷ್ಟೆಲ್ಲ ಹೇಳ್ತಾ ಈ ಶಿಕ್ಷಕರ ದಿನಾಚರಣೆ ಅಥವಾ ಮಹಿಳೆಯರ ದಿನಾಚರಣೆ, ನಮ್ಮ ಸಾವಿತ್ರಿಬಾಯಿ ಫುಲೆಯವರ ದಿನಾಚರಣೆ ಇರ್ಬೋದು ಅಥವಾ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇರ್ಬೋದು, ಇವೆಲ್ಲವೂ ಸಹ ಸಂಘಟನೆಗಳು ಬಲಗೊಳ್ಬೇಕಾಗತ್ತೆ. ಹೆಣ್ಮಕ್ಳು ನಿಮಗೆ ಆದಂತಹ ಒಂದು ವೇದಿಕೆಯನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ. ಬರೀ ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕಲ್ಲ, ಸಂತೋಷವನ್ನು ಹಂಚ್ಕೊಳ್ಳಿಕ್ಕೋಸ್ಕರ. ಜೀವನದಲ್ಲಿ ಹೆಣ್ಮಕ್ಳು ಸಂತೋಷವಾಗಿರ್ಬೇಕು. ನನ್ನ ಬಹಳ ತುಂಬ ಮಹತ್ವಾಕಾಂಕ್ಷೆ ಅದು. ಯಾವಾಗಲೂ ಸಮಸ್ಯೆ, ಹಣಕಾಸಿನ ಸಮಸ್ಯೆನೋ ಅಥವಾ ಫ್ಯಾಮಿಲಿ ಸಮಸ್ಯೆನೋ ಈ ರೀತಿ ಮುಖವನ್ನು ಯಾವಾಗಲೂ ಸಪ್ಪೆ ಮಾಡ್ಕೊಂಡಿರೋದು ಇಷ್ಟಪಡೋದಲ್ಲ. ಸಂತೋಷವಾಗಿರ್ಬೇಕು ಹೆಣ್ಮಕ್ಳು. ಅದೆಲ್ಲ ನಮ್ಮ ಮಹಿಳಾ ಶಿಕ್ಷಕರಲ್ಲಿ ಇರಲಿ. ವರ್ಕ್ ಶೆಡ್ಯೂಲ್ ತುಂಬ ಇರುತ್ತೆ, ವರ್ಕ್ ಪ್ರೆಷರ್ ನಾವು ಸಹ ತುಂಬ ಮಾಡ್ತೀವಿ. ಅದೆಲ್ಲದ್ರ ಮಧ್ಯೆನೂ ಸಹ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಸಂತೋಷವಾಗಿರಲಿ. ಇವತ್ತು ಸಾವಿತ್ರಿಬಾಯಿ ಫುಲೆ ಅವರ ಏನು ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನವನ್ನು ಆಚರಣೆ ಮಾಡಿದ್ದೀವಿ. ಇದೇ ಎಂಥೂಸಿಯಾಸ್ಟಿಕ್ ನೇಚರು ಯಾವಾಗಲೂ ಎಲ್ಲ ಕಾರ್ಯಕ್ರಮಗಳಲ್ಲಿ ಇರಲಿ. ಕೆಲವು ಮಹಿಳಾ ಶಿಕ್ಷಕರು ಬಂದಿಲ್ಲ ಅಂತ ಕಾಣುತ್ತೆ. I think ಹೈಸ್ಕೂಲ್ನವರಿಗೆ ಸ್ವಲ್ಪ ರಿಸಲ್ಟ್ ಓರಿಯೆಂಟೆಡ್ ವರ್ಕ್ ಶೆಡ್ಯೂಲ್ ಜಾಸ್ತಿ. ನೆಕ್ಸ್ಟ್ ಶಶಿಕಲಾ ಅವರೇ ಹೈಸ್ಕೂಲ್ನವ್ರನ್ನೂ ಇನ್ವಾಲ್ವ್ ಮಾಡಬೇಕು ಈ ಕಾರ್ಯಕ್ರಮಕ್ಕೆ ಅಂತ ಹೇಳ್ತಾ, ತಮಗೆಲ್ಲ ಮತ್ತೊಮ್ಮೆ ಶುಭಾಶಯವನ್ನು ಹೇಳ್ತಾ, ಜೀವನದಲ್ಲಿ ಯಾವಾಗಲೂ ಸಂತೋಷವಾಗಿರೋಣ, ಸಮಸ್ಯೆಗಳನ್ನ ಫೇಸ್ ಮಾಡೋಣ, ಅದಕ್ಕೆಲ್ಲ ನಮ್ಮ ಪುರುಷ ಸಿಬ್ಬಂದಿಯವರ ಸಹಕಾರ ಇರುತ್ತೆ ಅಂತ ಹೇಳ್ತಾ, ಕೊಡಬೇಕು ಅಂತ ಕೇಳ್ಕೊತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಮಹಿಳೆಯರ ಸಮಾನತೆ, ಮಹಿಳೆಯರ ಹಕ್ಕು, ಮಹಿಳೆಯರ ಸ್ವಾತಂತ್ರ್ಯ.